ನಮಸ್ಕಾರ. ಭಾರತದಲ್ಲಿ ಎಷ್ಟೋ ನಿಗೂಢ ದೇವಸ್ಥಾನಗಳಿವೆ ಅಲ್ವಾ? ಆದರೆ ಕೆಲವೊಂದು ಸ್ಥಳಗಳ ರಹಸ್ಯ ಮಾತ್ರ ಇವತ್ತಿಗೂ ಯಾರಿಂದಲೂ ಭೇದಿಸೋಕಾಗಿಲ್ಲ. ಅಂಥದ್ದೇ ಒಂದು ಜಾಗ ಅಂದ್ರೆ ಕಾಮಾಖ್ಯ ದೇವಾಲಯ. ಬನ್ನಿ, ಇವತ್ತು ಅದರೊಳಗಿನ ಕಥೆಗಳನ್ನ ಒಂದೊಂದಾಗಿ ಬಿಚ್ಚಿಡೋಣ. ಹಾಗಾದ್ರೆ ಇವತ್ತು ನಾವು ಏನೆಲ್ಲ ತಿಳ್ಕೊಳ್ತೀವಿ? ಮೊದಲು ಕಾಮಾಖ್ಯ ದೇವಸ್ಥಾನದ ಸುತ್ತ ಇರೋ ರಹಸ್ಯಗಳು, ಶಾಪಗಳ ಬಗ್ಗೆ ಮಾತಾಡೋಣ. ಆಮೇಲೆ ಈ ಶಕ್ತಿಪೀಠ ಹುಟ್ಟಿದ್ದ ಹೇಗೆ, ಅಂಬುವಾಚಿ ಮೇಳ ಅಂದ್ರೇನು, ಜೊತೆಗೆ ಒಂದು ರಾಜಮನೆತನಕ್ಕೆ ಯಾಕೆ ಶಾಪ ತಟ್ಟಿತು, ಹೀಗೆ ಕಾಮದೇವ ನರಕಾಸುರನ ಕಥೆಗಳನ್ನ ಕೇಳ್ತಾ ಇವತ್ತಲ್ಲಿ ಪೂಜೆ ಹೇಗೆ ನಡೀತಾ ಇದೆ ಅನ್ನೋದ್ರವರೆಗೂ ಎಲ್ಲವನ್ನೂ ನೋಡೋಣ. ನೋಡಿ, ಈ ದೇವಸ್ಥಾನದ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರೆ ಮೊದಲು ಬರೋದೇ ಪ್ರಶ್ನೆಗಳು. ಶತಮಾನಗಳಿಂದಲೂ ಜನ ಕೇಳ್ತಾ ಇರೋ, ಆದರೆ ಇವತ್ತಿಗೂ ಪೂರ್ತಿ ಉತ್ತರ ಸಿಗದೇ ಇರೋ ಎಷ್ಟೋ ನಿಗೂಢತೆಗಳು ಈ ಜಾಗವನ್ನ ಸುತ್ತುವರೆದಿವೆ. ಮೊದಲನೇ ಪ್ರಶ್ನೆ ರೊಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಇಡೀ ರಾಜಮನೆತನಕ್ಕೆ ಈ ದೇವಸ್ಥಾನದ ಒಳಗೆ ಹೋಗೋದಿರ್ಲಿ, ಆ ದೇವಸ್ಥಾನ ಇರೋ ಬೆಟ್ಟದ ಕಡೆ ಕಣ್ಣೆತ್ತಿ ನೋಡೋಕೂ ಕೂಡ ಯಾಕೆ ನಿಷೇಧ ಇದೆ? ಏನಿದು ಶಾಪ? ಅಷ್ಟೇ ಅಲ್ಲ, ಇನ್ನೊಂದು ಕತೆ ಇದೆ. ಒಬ್ಬ ಪೂಜಾರಿ ಪೂಜೆ ಮಾಡ್ತಾ ಇದ್ದವನು ಇದಕ್ಕಿದ್ದ ಹಾಗೆ ಕಲ್ಲಾಗಿ ಹೋದನಂತೆ. ಹಾಗಾಗೋಕೆ ಅಂತ ತಪ್ಪು ಅವನೇನ್ ಮಾಡಿದ್ದ? ಮೂರನೇ ಮತ್ತು ಬಹುಶಃ ಎಲ್ಲಕ್ಕಿಂತ ನಿಗೂಢವಾದ ವಿಷಯ ಅಂದ್ರೆ ವರ್ಷಕ್ಕೊಮ್ಮೆ ನಡೆಯೋ ಅಂಬುವಾಚಿ ಮೇಳ. ಈ ಸಮಯದಲ್ಲಿ ಸಾಕ್ಷಾತ್ ದೇವಿಯೇ ಋತುಮತಿ ಆಗ್ತಾಳೆ ಅಂತಾರೆ. ಏನಿದರ ಹಿಂದಿನ ರಹಸ್ಯ? ಬನ್ನಿ, ಒಂದೊಂದಾಗಿ ತಿಳ್ಕೊಳ್ಳೋಣ. ಸರಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ನಾವು ಮೊದಲು ಕತೆಯ ಮೂಲಕ್ಕೆ ಹೋಗ್ಬೇಕು. ಅಂದ್ರೆ ಈ ಕಾಮಾಖ್ಯ ಶಕ್ತಿಪೀಠ ಹುಟ್ಟುಕೊಂಡಿದ್ದು ಹೇಗೆ ಅಂತ ತಿಳ್ಕೋಬೇಕು. ನೋಡಿ, ಭಾರತದಲ್ಲಿ ಒಟ್ಟು 51 ಶಕ್ತಿಪೀಠಗಳಿವೆ ಅಂತ ನಂಬಿಕೆ. ಅಂದ್ರೆ ಸತಿದೇವಿಯ ದೇಹದ ಭಾಗಗಳು ಎಲ್ಲೆಲ್ಲಿ ಬಿದ್ದುವೋ ಆ ಜಾಗಗಳೆಲ್ಲ ಶಕ್ತಿ ಕೇಂದ್ರಗಳಾದುವು. ಕಾಮಾಖ್ಯ ಕೂಡ ಅವುಗಳಲ್ಲಿ ಒಂದು. ಆದ್ರೆ ಇದು ಎಲ್ಲಕ್ಕಿಂತ ರೊಂಬ ಸ್ಪೆಷಲ್. ಕತೆ ಹೀಗಿದೆ ನೋಡಿ. ಸತಿದೇವಿ ತೀರಿಕೊಂಡಾಗ ದುಃಖದಲ್ಲಿದ್ದ ಶಿವ ಆಕೆಯ ದೇಹವನ್ನು ಹೊತ್ತು ತಾಂಡವವಾಡೋಕೆ ಶುರು ಮಾಡ್ತಾನೆ. ಇಡೀ ಸೃಷ್ಟಿಯೇ ನಾಶವಾಗುವ ಹಂತಕ್ಕೆ ಬರುತ್ತೆ. ಆಗ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನ 51 ತುಂಡುಗಳಾಗಿ ಮಾಡ್ತಾನೆ. ಆ ತುಂಡುಗಳು ಬಿದ್ದ ಜಾಗಗಳೇ ಶಕ್ತಿಪೀಠಗಳು. ಅದರಲ್ಲಿ ಸತಿಯ ಯೋನಿ ಭಾಗ ಬಿದ್ದ ಜಾಗವೇ ಈ ಕಾಮಾಖ್ಯ. ಸೃಷ್ಟಿಯ ಮೂಲವೇ ಇಲ್ಲಿ ನೆಲೆಸಿರೋದ್ರಿಂದ ಇದು ಎಲ್ಲಾ ಶಕ್ತಿಪೀಠಗಳಿಗಿಂತ ಶಕ್ತಿಶಾಲಿ ಅಂತ ನಂಬಿಕೆ. ಸರಿ, ಈಗ ದೇವಸ್ಥಾನದ ಹುಟ್ಟಿನ ಕತೆ ಗೊತ್ತಾಯ್ತು. ಈಗ ನಾವು ಕೇಳಿನ ಮೊದಲನೇ ರಹಸ್ಯದ ಕಡೆಗೆ ಹೋಗೋಣ. ಅದೇ ಅಂಬುವಾಚಿ ಮೇಳ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಈ ಮೇಳ ನಡೆಯುತ್ತೆ. ಈ ಸಮಯದಲ್ಲಿ 3 ದಿನಗಳ ಕಾಲ ದೇವಸ್ಥಾನದ ಬಾಗಿಲನ್ನ ಸಂಪೂರ್ಣವಾಗಿ ಮುಚ್ಚಲಾಗುತ್ತೆ. ಯಾಕೆ? ಯಾಕಂದ್ರೆ ದೇವಿಯು ತನ್ನ ವಾರ್ಷಿಕ ಋತುಚಕ್ರಕ್ಕೆ ಒಳಗಾಗಿದ್ದಾಳೆ ಅಂತ ನಂಬಿಕೆ. ಒಳಗಡೆ ಯೋನಿ ಆಕಾರದ ಕಲ್ಲಿನ ಮೇಲೆ ಒಂದು ಬಿಳಿ ಬೊಟ್ಟೆ ಇಟ್ಟು ಬಾಗಿಲಾಕ್ತಾರೆ. 3 ದಿನ ಆದ್ಮೇಲೆ ಬಾಗಿಲು ತೆರೆದಾಗ ಆ ಬಿಳಿ ಬೊಟ್ಟೆ ಪೂರ್ತಿಯಾಗಿ ಕೆಂಪು ಬಣ್ಣಕ್ಕೆ ತಿರುಗಿರುತ್ತೆ. ಅದನ್ನೇ ದೇವಿಯ ಪ್ರಸಾದ ಅಂತ ಭಕ್ತರಿಗೆ ಹಂಚಲಾಗುತ್ತೆ. ಇದು ಫಲವತ್ತತೆಯ ಆರಾಧನೆಯ ಒಂದು ದೊಡ್ಡ ಸಂಕೇತ.
ದೈವಿಕ ಶಕ್ತಿ ಮತ್ತು ನಂಬಿಕೆ ಅನ್ನೋದು ಎಷ್ಟು ಪ್ರಬಲ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಆದರೆ ಇದೇ ಶಕ್ತಿ ದ್ರೋಹವಾದಾಗ ಶಾಪವಾಗಿ ಕೂಡ ಬದಲಾಗಬಲ್ಲದು. ಅದೇ ನಮ್ಮನ್ನ ಕೂಚ್ ಬಿಹಾರ್ ರಾಜಮನೆತನದ ಕಥೆಗೆ ಕರ್ಕೊಂಡೋಗುತ್ತೆ. ಈ ಕಥೆಯಲ್ಲಿ ಇಬ್ರು ಮುಖ್ಯ ಪಾತ್ರಧಾರಿಗಳು. ಒಬ್ರು ಕೂಚ್ ಬಿಹಾರದ ರಾಜ ನರನಾರಾಯಣ, ಇನ್ನೊಬ್ರು ದೇವಸ್ಥಾನದ ಪ್ರಧಾನ ಅರ್ಚಕ ಕೇಂದು ಕಲೈ. ಇಬ್ರು ತುಂಬಾ ಆಪ್ತ ಸ್ನೇಹಿತರು. ಒಂದು ವದಂತಿ ಇತ್ತು. ಪ್ರತಿದಿನ ರಾತ್ರಿ ದೇವಸ್ಥಾನದ ಬಾಗಿಲು ಮುಚ್ಚಿದ ಮೇಲೆ ಸಾಕ್ಷಾತ್ ಕಾಮಾಖ್ಯಾದೇವಿಯೇ ಗರ್ಭಗುಡಿಯಲ್ಲಿ ಬಂದು ದೈವಿಕ ನೃತ್ಯ ಮಾಡ್ತಾ ಇದ್ಲಂತೆ. ಇದನ್ನ ನೋಡೋ ಅವಕಾಶ ಇದ್ದಿದ್ದು ಪೂಜಾರಿ ಕೆಂದು ಕಲೆಗೆ ಮಾತ್ರ. ಅದೇ ಅವರು ದೇವಿಯ ಮೇಲಿನ ಗೌರವದಿಂದ ಕಣ್ಣಿಗೆ ಬಟ್ಟೆ ಕಟ್ಕೊಂಡೇ ಆ ದೃಶ್ಯಕ್ಕೆ ಸಾಕ್ಷಿಯಾಗ್ತಾ ಇದ್ರು. ಈ ವಿಷಯ ರಾಜ ನರನಾರಾಯಣನ ಕಿವಿಗೆ ಬಿತ್ತು. ಅವನಿಗೆ ಕುತೂಹಲ ತಡೆಯೋಕಾಗ್ಲಿಲ್ಲ. ತನ್ನ ಸ್ನೇಹಿತನಾದ ಪೂಜಾರಿ ಹತ್ರ ನಂಗೂ ಒಂದೇ ಒಂದ್ಸಾರಿ ದೇವಿನ ನೋಡಕ್ ಅವಕಾಶ ಮಾಡ್ಕೊಡು ಅಂತ ದಿನ ಕಾಡೋಕ್ ಶುರುಮಾಡ್ದ. ಸ್ನೇಹಿತನ ಒತ್ತಾಯಕ್ಕೆ ಕೊನೆಗೂ ಪೂಜಾರಿ ಮಣಿದ. ಒಂದು ಸಣ್ಣ ತೂತಿನ ಮೂಲಕ ರಾಜನಿಗೆ ನೋಡೋಕೆ ವ್ಯವಸ್ಥೆ ಮಾಡ್ದ. ಆದ್ರೆ ರಾಜ ಆ ದೃಶ್ಯವನ್ನ ನೋಡ್ತಾ ಇದ್ದ ಹಾಗೇನೆ ದೇವಿಗೆ ತನ್ನ ಬೆನ್ನಿಗೆ ಚೂರಿ ಹಾಕಿದರೆ ಮೋಸ ಆಗಿದೆ ಅಂತ ಗೊತ್ತಾಗಿ ಹೋಯಿತು. ದೇವಿಯ ಕೋಪಕ್ಕೆ ಎಲ್ಲೇ ಇರಲಿಲ್ಲ. ಆ ಕ್ಷಣದಲ್ಲೇ ಮೋಸಕ್ಕೆ ಜೊತೆಯಾದ ಪೂಜಾರಿ ಕೇಂದು ಖಲೈ ಅಲ್ಲೇ ಕಲ್ಲಿನ ಮೂರ್ತಿಯಾದ. ರಾಜ ನರನಾರಾಯಣ ಮತ್ತು ಅವನ ಇಡೀ ವಂಶಕ್ಕೆ ಶಾಪ ಕೊಟ್ಲು. ಇವತ್ತಿನಿಂದ ನಿನ್ನ ವಂಶದ ಯಾರೇ ಆಗಲಿ ಈ ದೇವಸ್ಥಾನದ ಆವರಣಕ್ಕೆ ಕಾಲಿಟ್ರೆ ಆ ಕ್ಷಣವೇ ನಿಮ್ಮ ವಂಶ ನಿರ್ನಾಮವಾಗುತ್ತೆ. ಆ ಶಾಪ ಇವತ್ತಿಗೂ ಜೀವಂತವಾಗಿದೆ. ನೋಡಿ, ಒಂದು ಕಡೆ ಶಾಪದ ಕಥೆ, ಆದರೆ ಇದೇ ಜಾಗದಲ್ಲಿ ಶಾಪ ವಿಮೋಚನೆಯ ಕಥೆಯೂ ಇದೆ. ಅದು ಪ್ರೀತಿಯ ದೇವತೆಯಾದ ಕಾಮದೇವನ ಕಥೆ. ಶಿವನ ಕೋಪಕ್ಕೆ ತುತ್ತಾಗಿ ಅವನ ಮೂರನೇ ಕಣ್ಣಿನಿಂದ ಸುಟ್ಟು ಭಸ್ಮವಾಗಿದ್ದ ಕಾಮದೇವ ಪುನರ್ಜನ್ಮ ಪಡೆದ್ರೂ ತನ್ನ ಸುಂದರ ರೂಪವನ್ನ ಕಳ್ಕೊಂಡಿದ್ದ. ಆಗ ಅವನು ಇದೇ KAMAKHYA ದೇವಿಯನ್ನ ಪೂಜಿಸಿ ತಪಸ್ಸು ಮಾಡಿ ತನ್ನ ರೂಪವನ್ನ ಮರಳಿ ಪಡೆದ. ಅದಕ್ಕೆ ಈ ಇಡೀ ಪ್ರದೇಶಕ್ಕೆ ಕಾಮರೂಪ ಅಂತ ಹೆಸರು ಬಂತು. ಇನ್ನೊಂದು ಕಥೆ ಇದೆ, ನರಕಾಸುರ ಅನ್ನೋ ರಾಕ್ಷಸ ರಾಜಂದು. ಅವನಿಗೆ ದೇವಿನೇ ಬೇಕು ಅಂತ ಆಸೆ ಹುಟ್ಟುತ್ತೆ, ಅವಳನ್ನ ಮದುವೆಯಾಗಬೇಕು ಅಂತ ಹಠ ಹಿಡಿತಾನೆ. ಆಗ ದೇವಿ ಒಂದು ಚಾಲೆಂಜ್ ಕೊಡ್ತಾಳೆ. ಒಂದೇ ರಾತ್ರಿಯಲ್ಲಿ ಬೆಟ್ಟದ ಕೆಳಗಿಂದ ದೇವಸ್ಥಾನದವರೆಗೆ ಮೆಟ್ಲು ಕಟ್ಟು, ಹಾಗಾದ್ರೆ ನಿನ್ನನ್ನ ಮದುವೆ ಆಗ್ತೀನಿ ಅಂತ. ನರಕಾಸುರ ಆ ಕೆಲ್ಸವನ್ನ ಮುಗಿಸೋವಷ್ಟರಲ್ಲಿ ದೇವಿ ಒಂದು ಕೋಳಿಯನ್ನ ಬೇಗ ಕೂಗೋ ಹಾಗೆ ಮಾಡಿ ಬೆಳಗಾಯಿತು ಅಂತ ಭ್ರಮಿಸ್ತಾಳೆ. ತಾನು ಸೋತೆ ಅಂತ ನಂಬಿದ ನರಕಾಸುರ ಅಲ್ಲಿಂದ ಹೊರಟೋಗ್ತಾನೆ. ಸರಿ, ಇಷ್ಟೆಲ್ಲ ಕಥೆಗಳು, ಶಾಪಗಳು, ಪವಾಡಗಳು ಇರೋ ಈ ಜಾಗ ಭಾರತದಲ್ಲೇ ತಂತ್ರವಿದ್ಯೆಯ ಅತಿ ದೊಡ್ಡ ಕೇಂದ್ರ ಅಂತನೂ ಹೆಸರುವಾಸಿ. ಹಾಗಾದ್ರೆ ಇವತ್ತಿನ ದಿನದಲ್ಲಿ ಇಲ್ಲಿ ಪೂಜೆ ಪುನಸ್ಕಾರಗಳು ಹೇಗೆ ನಡೆಯುತ್ತೆ? ತುಂಬಾ ಸಂಕೀರ್ಣವಾದ ತಾಂತ್ರಿಕ ಪೂಜೆಗಳು ಇಲ್ಲಿ ನಡೆಯುತ್ತೆ. ಆದ್ರೆ ಸಾಮಾನ್ಯ ಭಕ್ತರು ಕೂಡ ದೇವಿಯ ಶಕ್ತಿಯನ್ನ ಅನುಭವಿಸೋಕೆ ಸರಳವಾದ ದಾರಿಗಳಿವೆ. ಉದಾಹರಣೆಗೆ ದೇವಿಯ ನಾಮಸ್ಮರಣೆ ಮಾಡೋದು, ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋದು ಅಥವಾ ಕೆಲವೊಂದು ನಿರ್ದಿಷ್ಟ ಮಂತ್ರಗಳನ್ನ ಪಠಿಸೋದು.
ಈ ಎಲ್ಲ ಪೂಜೆಗಳ ಹೃದಯ ಭಾಗ ಅಂದ್ರೆ ದೇವಿಯ ಬೀಜಮಂತ್ರ. ಬೀಜಮಂತ್ರ ಅಂದ್ರೆ ಇಡೀ ದೇವತೆಯ ಶಕ್ತಿಯನ್ನ ಒಂದೇ ಒಂದು ಶಬ್ದದಲ್ಲಿ ಹಿಡಿದಿಡೋದು. KAMAKHYA ದೇವಿಯ ಆ ಮಹಾಶಕ್ತಿಯುತ ಬೀಜಮಂತ್ರವೇ ಕ್ಲೀಂ. ಹಾಗಾದ್ರೆ ಈ ಎಲ್ಲಾ ಕಥೆಗಳಿಂದ, ಅಂದ್ರೆ ಸೃಷ್ಟಿ, ಶಾಪ, ಶಕ್ತಿ ಇವೆಲ್ಲದರಿಂದ ನಮ್ಗೇನ್ ಗೊತ್ತಾಗತ್ತೆ? ಇದು ಕೇವಲ ಕಥೆಗಳ ಅಥವಾ ದೈವಿ ಸ್ತ್ರೀ ಶಕ್ತಿಯ ಬೇರೆ ಬೇರೆ ಮುಖಗಳನ್ನ, ಅಂದ್ರೆ ಸೃಷ್ಟಿಕರ್ತೆಯಾಗಿ, ಪಾಲನೆ ಮಾಡುವಳಾಗಿ ಮತ್ತೆ ದ್ರೋಹವಾದಾಗ ವಿನಾಶಕಾರಿಣಿಯಾಗಿಯೂ ಅವಳು ಹೇಗಿರಬಲ್ಲು ಅನ್ನೋದನ್ನ ತೋರಿಸ್ತಾ, ಈ ಪ್ರಾಚೀನ ನಂಬಿಕೆಗಳು ಇವತ್ತಿನ ನಮ್ಮ ಜೀವನಕ್ಕೆ ಏನಾದ್ರೂ ಪಾಠ ಹೇಳಿಕೊಡುತ್ತಾ? ಖಂಡಿತ ಯೋಚನೆ ಮಾಡಬೇಕಾದ ವಿಷಯ.